ಸೊ ಇತ್ತೀಚಿನ ದಿನಗಳಲ್ಲಿ ಬೋರ್ವೆಲ್ ಅಂದರೆ ಎಲ್ಲ ಕಡೆ, ಎಲ್ಲ ಅಪಾರ್ಟ್ಮೆಂಟು, ಎಲ್ಲ ಮನೆ ಎಲ್ಲರೂ ಹಾಕ್ಸ್ಕೊತಾ ಇದ್ದಾರೆ. ಇದರಿಂದ ಆಗೋ ಪರಿಣಾಮ ಮತ್ತು ಅದನ್ನು ಒಂದು ಬೋರ್ವೆಲ್ನ ತಗೊಂಡು ಅಥವಾ ಪ್ರೈವೇಟ್ ಪರ್ಸನ್ ಹಾಕೊಂಡಿರೋದನ್ನ ಪ್ರೈವೇಟಾಗಿ ಅದನ್ನು ಮಾರ್ಕೊಳ್ತಾನೂ ಇದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಸರಿ ಅನ್ಸುತ್ತೆ?
ಓಕೆ, ಇದು ಬಂದು BWSSB ಅವರು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ ಇದ್ರ ಬಗ್ಗೆ. ಇಂಡಿವಿಜುವಲ್ ಆಗಿ ಬೋರ್ವೆಲ್ ಹಾಕ್ಸ್ಕೊಳ್ಳೋದು ಬಂದ್ಬಿಟ್ಟು ಮಾರಾಟಕ್ಕಲ್ಲ, ಅದು ಬಂದ್ಬಿಟ್ಟು ಇಂಡಿವಿಜುವಲ್ ಅವ್ರ ಮನೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಅದು ಅಪಾರ್ಟ್ಮೆಂಟ್ ಆದರೂ ಸರಿ, ಅದು ಕಾರ್ಪೊರೇಟ್ ಬಿಲ್ಡಿಂಗ್ ಆದರೂ ಸರಿ, ಅದು ಅವರ ಸ್ವಂತ ಯೂಸ್ಗೋಸ್ಕರ ಮಾಡ್ಕೊಳ್ಬೋದೇ ಹೊರತು ನೀರನ್ನು ಯಾವತ್ತೂ ಮಾರಾಟ ಮಾಡೋಕ್ಕಾಗಲ್ಲ, ಮಾರಾಟ ಮಾಡಬಾರ್ದು. ಇದನ್ನು ಯಾಕೆ BWSSB ಅವರು ಎಲ್ಲೂ ಪ್ರಶ್ನೆ ಕೇಳ್ತಾ ಇಲ್ಲ ಅಂತ ನನಗೂ ಒಂದು ಪ್ರಶ್ನೆ ಕಾಡ್ತಾ ಇದೆ.
ಓಕೆ, ತಾವು ಈ ಎಷ್ಟು ಅಂದರೆ ಈಗ ಒಂದು ಬೆಂಗಳೂರು ಎಷ್ಟು ಪರ್ಸೆಂಟ್ ಅಷ್ಟು ಈ ಥರ ಮಾಡ್ತಾ ಇದ್ದಾರೆ ಅನ್ಸುತ್ತೆ? ಅಂದರೆ ಎಷ್ಟು ಮನೆ ಅಂತ ಒಂದು 100ರಲ್ಲಿ ಎಷ್ಟು ಪರ್ಸೆಂಟೇಜ್ ಈ ಥರದ್ದು ನಡೀತಾ ಇದೆ?
ಓಕೆ, ನೀವು ಹಂಗೆ ಲೆಕ್ಕ ತಗೋಬೇಕು ಅಂತ ಹೇಳಿದ್ರೆ ರಾಮಮೂರ್ತಿ ನಗರ್, ಟಿನ್ ಫ್ಯಾಕ್ಟ್ರಿ ಇಂಥ ಏರಿಯಾಗಳೆಲ್ಲ ಮೀನ್ಸ್ ಇಲ್ಲಿಂದ ಹಂಗೆ ವೈಟ್ ಫೀಲ್ಡ್ ಬೆಲ್ಟ್ವರೆಗೂ ನಿಮ್ಗೆ ಅಟ್ಮೋಸ್ಟ್ ಒಂದೊಂದು ಏರಿಯಾನಲ್ಲೂ ನಿಮಗೆ ಒಂದು 50 ಮನೆ ಆದರೂ ಈ ಥರ ಸಿಗುತ್ತೆ ಈ ವಾಟರ್ ಬಿಸ್ನೆಸ್ ಮಾಡೋರು. ಬಟ್ ಇದಕ್ಕೆ ನಾವು BWSSB ಹತ್ರ ಇದನ್ನಲ್ಲಿ ಯಾಕೆ ಯಾರು ಕಂಡು ಕಾಣದಿರೋ ಹೋಗ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಬಟ್ ಇಷ್ಟು ಹೋಗ್ತಾ ಇದೆ, ಇಷ್ಟಂತೂ ನೀರು ಗ್ರೌಂಡ್ ವಾಟರ್ ಲೆವೆಲ್ನ ನಾವು ತೆಗಿತಾ ಇದ್ದೀವಿ.
ಈಗ ಒಂದು ಗ್ರೌಂಡ್ ವಾಟರ್ ಲೆವೆಲ್ ತೆಗಿಬೇಕಾದ್ರೆ ಅಥವಾ ಒಂದು ಬೋರ್ವೆಲ್ ಇಷ್ಟು ಇಂಚು ನೀರು ಅಂತ ಇರುತ್ತೆ. ಅದರಲ್ಲಿ ಈಗ ಒನ್ ಡೇ ದಿನಕ್ಕೆ ಈ ಅಂದರೆ ಯಾರು ಬೋರ್ವೆಲ್ ಮಾಲೀಕರಿರ್ತಾರೆ ಎಷ್ಟು ಸೇಲ್ ಮಾಡ್ಕೋತಾ ಇದ್ದಾರೆ ಅನ್ಸುತ್ತೆ ನಿಮಗೆ? ಅಂದರೆ ಒಂದು ದಿನಕ್ಕೆ ಅಥವಾ ಒಂದು ವಾರಕ್ಕೆ ಎಷ್ಟು ಲೀಟರ್ ಅಥವಾ ಎಷ್ಟು ಗಾಡಿಗಳು ಹೋಗ್ಬೋದು ಅಂತ?
ಓಕೆ ಓಕೆ, ಟ್ಯಾಂಕರ್ಸ್ ಅಪ್ರಾಕ್ಸಿಮೇಟ್ ಆಗಿ ಒಂದೊಂದು ಟ್ಯಾಂಕರ್ ನೀರು ಹೊಡಿತಾ ಇದಾರಲ್ಲ ಅವರೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ದಿನಕ್ಕೆ ಕನಿಷ್ಠ ಅಂತ ಹೇಳಿದ್ರು 10 ಟ್ಯಾಂಕರ್ ಆಚೆ ಹೋಗುತ್ತೆ. ಆವಾಗ ನೀವು ಗ್ರೌಂಡ್ ವಾಟರ್ನ ಎಷ್ಟು ನಾಶ ಮಾಡ್ತಾ ಇದ್ದೀರ ಅಂತ ಯೋಚನೆ ಮಾಡ್ಕೊಳ್ಳಿ. ಮತ್ತು ಈ can waters ಇವರೆಲ್ಲ ಲೆಕ್ಕ ಇಲ್ಲ, ನಿಮ್ಗೆ ಒಂದು 10-15 ಗಾಡಿ ಆಚೆ ಹೋಗುತ್ತೆ ಆ can waters ಎಲ್ಲ. ಅವಾಗ ಇವ್ರನ್ನೆಲ್ಲ ಯಾಕೆ ಯಾರು ಪ್ರಶ್ನೆ ಕೇಳ್ತಾ ಇಲ್ಲ ಇನ್ನು? ಮೀನ್ಸ್ ಇದನ್ನ ಹಿಂಗೆ ಬಿಟ್ಟರೆ ಗ್ರೌಂಡ್ ವಾಟರ್ ಲೆವೆಲ್ ಬ್ಯಾಂಗ್ಳೂರಲ್ಲಿ ಝೀರೋ ಆಗೋದಂತೂ 100%. ಗೌರ್ಮೆಂಟ್ ಎಲ್ಲರಿಗೂ ಹೇಳ್ತಾ ಇದೆ, ಮೀನ್ಸ್ ಇದನ್ನ ಈ ಥರ ಮಾಡಕ್ ಹೋಗ್ಬೇಡಿ, ಮಾಡಕ್ ಹೋಗ್ಬೇಡಿ, ಕೆರೆಗಳು ಮುಚ್ಚಾಕಿದೀವಿ, ಮತ್ತು ಇದಕ್ಕೆಲ್ಲ ಏನು ಸೊಲ್ಯೂಷನ್ ಮಾಡ್ತಾ ಇದೀವಿ ನಾವು? ಇಲ್ಲ. ಮರಗಳು ಕಡಿದು ಬಿಸಾಕ್ತಾ ಇದೀವಿ, ಅದಕ್ಕೆ ರೀಪ್ಲೇಸ್ಮೆಂಟ್ ಎಲ್ಲಾದ್ರೂ ಮಾಡ್ತಾ ಇದೀವಾ? ಇಲ್ಲ. ಅವಾಗ ಇದನ್ನ ಏನು ಮಾಡೋದು? ಇವಾಗ ಜನಕ್ಕೆ ಅರ್ಥ ಆಗಬೇಕು, ನಾನು ಎಲ್ಲಿ ನೀರು ತಗೋಬೇಕು, ಎಲ್ಲಿ ತಗೋಬಾರ್ದು ಅನ್ನೋದು ಜನಕ್ಕೂ ಸ್ವಲ್ಪ ಅರ್ಥ ಆಗಬೇಕು.
ಓಕೆ, ಈಗ ಇವ್ರು ಮಾರ್ಕೊಳ್ಳೋದು ಹಣ ಇದೆಯಲ್ಲ, ಅಥವಾ ರೇಟ್, ಅಥವಾ ಗೌರ್ಮೆಂಟ್ ಮಾರುವಂಥ ರೇಟ್ ಎಷ್ಟಿದೆ ಅಥವಾ ಇವರು ಪ್ರೈವೇಟಾಗಿ ಮಾರುವಂಥ ರೇಟ್ ಎಷ್ಟು ಬೇರೆ ಇದೆ?
Okay, coming to rate, government ಇದಕ್ಕೆ ಒಂದು ರೇಟ್ ಫಿಕ್ಸ್ ಮಾಡಿದೆಯಾ ಅನ್ನೋದೇ ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಒಂದು ವಾಟರ್ ಒಂದು ಲೀಟ್ರಿಗೆ ಇಷ್ಟೇ ರೇಟ್ ಅಂತ ಗೌರ್ಮೆಂಟ್ ಫಿಕ್ಸ್ ಮಾಡಿದೆಯಾ ಅನ್ನೋದು ಯಾರು ನನಗಂತೂ ಗೊತ್ತಿಲ್ಲ. ಓಕೆ, ಬಟ್ ಗೌರ್ಮೆಂಟ್ ಫಿಕ್ಸ್ ಮಾಡಿರೋ ರೇಟಿಗೆ ಇವ್ರು ಇದಾರ ಅಂತ ಹೇಳಿದ್ರೆ 100 ಪಟ್ಟು ಜಾಸ್ತಿ ಇದ್ದಾರೆ. ಗೌರ್ಮೆಂಟ್ ಫಿಕ್ಸ್ ಮಾಡಿದ್ರೆ ಒಂದು ರೇಟು, ಅದಕ್ಕಿಂತ 100 ಪಟ್ಟು ಜಾಸ್ತಿ ಇವ್ರು ಮಾರ್ತಾ ಇದ್ದಾರೆ. ಇದಕ್ಕೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ದಾರಾ ಅಂತ ಹೇಳಿದ್ರೆ ಪ್ರಶ್ನೆ. No idea, no tax for waters ಅನ್ನೋದು ಇವತ್ತವರೆಗೂ ಯಾಕೆ ಕಟ್ತಾ ಇದ್ದಾರಾ ಇಲ್ಲೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬರೀ ಕಾವೇರಿ ವಾಟರ್ಸ್ಗೆ ಟ್ಯಾಕ್ಸ್ ಕಟ್ತಾ ಇದ್ವಿ, ಯಾಕಂದ್ರೆ ಮೀಟ್ರ್ ಓಡುತ್ತೆ, ಟ್ಯಾಕ್ಸ್ ಕಟ್ತಾ ಇದ್ವಿ. ಈ ವಾಟರ್ಗೆ ಯಾವ ಮೀಟ್ರ್ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇನ್ನು ಮೀಟ್ರ್ ಇಲ್ಲ, ಏನಿಲ್ಲ. ಅದು ಭೂಮಿ ತಾಯಿ ಕೊಡ್ತಾ ಇದ್ದಾಳೆ ಅಂದ್ಬಿಟ್ಟು ಅವಳು ಹಿಂಗೆ ಹಿಂಡ್ ಬಿಸಾಕ್ತಾ ಇದೀವಿ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಇದು.
ಇದ್ರ ಬಗ್ಗೆ ತಾವು ಯಾರು ದೂರ ಏನಾದ್ರು ಕೊಟ್ಟಿದ್ದೀರಿ ಅಥವಾ ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೋಬೇಕು ಅನ್ಸುತ್ತಾ ಅಥವಾ ಜನಸಾಮಾನ್ಯರಾಗಿ?
ಇಲ್ಲ, ನಾನು ಇದ್ರ ಬಗ್ಗೆ ಯಾರಿಗೂ ದೂರು ಕೊಟ್ಟಿಲ್ಲ ಇದುವರೆಗೂ. ಬಟ್ ಇದು ಒಂಥರ ಪ್ರಶ್ನೆ, ಎಲ್ಲರಿಗೂ ಬರ್ಬೇಕಾಗಿರೋ ಪ್ರಶ್ನೆ ಅಲ್ವಾ? ಇದಕ್ಕೊಂದು ದೂರು ಕೊಟ್ಟು ಅಲ್ಲಿಂದ ಒಂದು ಆಕ್ಷನ್ ತಗೊಂಡು ಇದನ್ನ ಏನಕ್ಕೆ ಇಷ್ಟು ಪ್ರಾಸೆಸ್ಗೆ ಹೋಗ್ಬೇಕು? ಇವಾಗ BWSSB ಅವ್ರಿಗೆ ಗೊತ್ತು, ಇಷ್ಟು ಜನ ನೀರು ತೆಗಿತಾ ಇರೋದು, ಅವ್ರ ಟೆರಿಟರಿನಲ್ಲಿ ಇಷ್ಟು ಜನ ನೀರು ತೆಗಿತಾ ಇದ್ದಾರೆ ಅಂತ BWSSB ಅವ್ರಿಗೆ ಗೊತ್ತು. ಯಾಕೆ ಯಾರು ಕೇಳ್ತಾ ಇಲ್ಲ, ಕ್ವಶನ್ ಯಾರು ಮಾಡ್ತಾ ಇಲ್ಲ, ಏನಕ್ಕೆ? ಬಟ್ ಕ್ವಶನ್ ಮಾಡಬೇಕು. ಕ್ವಶನ್ ಮಾಡೋಕ್ಕೆ ಯಾರಾದ್ರೂ ಈ ಥರ ಬಂದು ನಿಮ್ಗೆ ದೂರು ಕೊಡಲೇಬೇಕಾ? ನಿಮ್ಗೆ ಗೊತ್ತಾಗಲ್ವಾ ಕ್ವಶನ್ ಮಾಡೋಕ್ಕೆ? ಯಾಕೆ ಅವ್ರನ್ನ ನೀವು ಸ್ಟಾಪ್ ಮಾಡೋಕೆ ನಿಮ್ಗೆ ಏನಾದರೂ ಭಯನಾ? ಇಲ್ಲ ಬೇರೆ ಏನಾದರೂ ಪೊಲಿಟಿಕಲ್ ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ ನಿಮ್ಮ ಕೆಲಸಕ್ಕೆ ಅಂದ್ಬಿಟ್ಟು ಏನಾದರೂ ಭಯನಾ ನಿಮಗೆ? ಇಲ್ವಲ್ಲ. ನೀವು ಒಂದ್ಸರಿ ಧ್ವನಿ ಎತ್ತಿ ನಿಮ್ಮ ಹಿಂದೆ ಎಷ್ಟು ಜನ ನಿಂತ್ಕೊಳ್ತಾರೆ ಅಂತ ನೀವು ನೋಡಿ BWSSB ಅವ್ರಿಗೆ.
ಸೊ ಕೊನೆ ಪ್ರಶ್ನೆ, ಇದೇ ಪರಿಸ್ಥಿತಿ ಮುಂದುವರೆದ್ರೆ ಬೆಂಗಳೂರಲ್ಲಿ ಎಲ್ಲರೂ ಮಾಡ್ಕೊಂಡು ಹೋದ್ರು, ಎಲ್ಲರ ಅಪಾರ್ಟ್ಮೆಂಟ್ ಜಾಸ್ತಿ ಆದವು, ಎಲ್ಲ ಅಪಾರ್ಟ್ಮೆಂಟ್ಗಳು ಇವೆಲ್ಲ ಇದು ಮಾಡಿಕೊಂಡು ಎಲ್ಲ ಜಾಸ್ತಿ ಹಾಕೊಂಡು ಹೋಗ್ತಾ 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 ಈ ವಾಟರ್ ಲೆವೆಲು ಈಗ ಸರ್ಕಾರ ಎಲ್ಲ ಹೇಳ್ತಾನೆ ಇದೆ, ನೀವು ಗ್ರೌಂಡ್ ಲೆವೆಲ್ ವಾಟರ್ನ ಸೇವ್ ಮಾಡ್ಕೊಳ್ಳಿ, ಅದನ್ನ ಮನೆ ಮನೆ ಸಂಗ್ರಹ ಮಾಡಿ ಎಲ್ಲವನ್ನು ಹೇಳುತ್ತೆ. ಬಟ್ ಆದರೆ ಯಾವುದು ಕಿವಿಗೆ ಹಾಕೊಳ್ಳಲ್ಲ ಜನಗಳು. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗ್ಬೋದು?
ಓಕೆ, ಈ ಪರಿಸ್ಥಿತಿ ಮುಂದುವರೆದ್ರೆ, ಇದೇ ಪರಿಸ್ಥಿತಿ ಇನ್ನೂ ಸ್ವಲ್ಪ ದಿನ ಸ್ವಲ್ಪ ವರ್ಷ ಮುಂದುವರೆದ್ರೆ ಬೆಂಗಳೂರು ಖಾಲಿ ಮಾಡಬೇಕಾಗುತ್ತೆ. ಇಷ್ಟು ದೊಡ್ಡ ಮೆಟ್ರೋಪಾಲಿಟನ್ ಸಿಟಿ ನಾವು ಕಟ್ಟಿ ಎಂಟೈರ್ ಝೀರೋ ಮಾಡಿಬಿಟ್ಟು ಹೋಗ್ತಾ ಇದೀವಿ ಇಲ್ಲಿಂದ. ಓಕೆ, ಈ ಸಿಟಿನ ಮರ್ತ್ಬಿಡಿ, ಪರವಾಗಿಲ್ಲ. ನಿಮ್ಮ ಮಕ್ಳಿಗೆ ಏನು ಇಟ್ಟೋಗ್ತೀರಾ? ಈ ಸಿಟಿ ಹಿಂಗೆ ಮಾಡಿದೀವಿ, ಇದನ್ನ ಹಾಳು ಮಾಡಿದೀವಿ ಅನ್ನೋ ಹಿಸ್ಟ್ರಿ ಇಟ್ಟೋಗ್ತೀರಾ? ಈ ವಾಟರ್ನ ಈ ಸಿಟಿಯಿಂದ ತೆಗೆದು ಬಿಸಾಕಿ ಆ ಸಿಟಿನ ಮುಳುಗಿಸಿದೀವಿ ವಾಟರ್ ಇಲ್ದಿರಾ ಅಂತ ಒಂದು ಹಿಸ್ಟ್ರಿ ಇಟ್ಟೋಗ್ತೀರಾ? ಪ್ರಶ್ನೆ ನಿಮ್ಮಲ್ಲೇ ಕಾಡಬೇಕು. ಈ ಪ್ರಶ್ನೆಗೆ ನೀವು ಉತ್ತರ ಹುಡುಕ್ಬೇಕು. ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ನೀರು ಮಾರಾಟಕ್ಕಲ್ಲ. ಅದನ್ನು ಫಸ್ಟ್ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ನೀರು ಮಾರಾಟಕ್ಕಲ್ಲ. ಆಗಿನ ಕಾಲದಲ್ಲಿ ಯಾರೂ ನೀರು ಮಾರಾಟ ಮಾಡಿಲ್ಲ.
ಎಲ್ಲರಿಗೂ ಬೇಕು ಅನ್ನೋ ಥರ ಬೇಕು ಅಂದರೆ ಮಾರಾಟಕ್ಕೆ ಹೋಗ್ಬಿಡ್ತೀರಾ? ಇಲ್ಲ ಅಲ್ಲ, ನೀರು ಮಾರಾಟಕ್ಕಲ್ಲ. BWSSB ಅವರೇ, ದಯವಿಟ್ಟು ಇದ್ರ ಬಗ್ಗೆ ಏನಾದರೂ ಪ್ಲಾನ್ ಮಾಡಿ, ಗೌರ್ಮೆಂಟ್ ಹತ್ರ ಮಾತಾಡಿ, ಇದಕ್ಕೊಂದು ತಡೆ ಹಾಕಿ.
ತಮ್ಮ ಪೂರ್ಣ ಹೆಸರು ಏನು ಮಾಡ್ತಾರೆ?
Dhanush shekhar, ಸಾರ್ವಜನಿಕ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗಲ್ಲಿ ಇದ್ದೀನಿ. ಸೊ ಇದು ನನಗೆ ಇವತ್ತಿಲ್ಲ ಈ ಪ್ರಶ್ನೆ ತುಂಬ ವರ್ಷದಿಂದ ನನಗೆ ಕಾಡ್ತಾ ಇತ್ತು ಈ ಪ್ರಶ್ನೆ. ಓಕೆ, ಇದ್ರ ಬಗ್ಗೆ ಎಲ್ಲಾದರೂ ಒಂದು ಕಡೆ ಮಾತಾಡೋಣ ಅಂತ ಇದ್ದೆ. It was a right time I got it.